ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತಾ ಇದ್ದೀನಿ. ಯಾರು ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ಒಳ್ ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ ಹಾಕ್ತೀನಿ, ಅದನ್ನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನಿವತ್ತು ಸ್ವರ್ಣಗೌರಿ ವ್ರತದ ಬಗ್ಗೆ ಮತ್ತು ಆ ಹಬ್ಬದ ಮಾಹಿತಿ, ಅದು ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸ್ವರ್ಣಗೌರಿ ವ್ರತ ಈ ಸಾರಿ ಭಾದ್ರಪದ ಮಾಸ ಶುಕ್ಲ ಪಕ್ಷ ತೃತೀಯ ತಿಥಿ ಮಂಗಳವಾರ ಇಪ್ಪತ್ತಾರನೇ ತಾರೀಕು ಬಂದಿದೆ ಫ್ರೆಂಡ್ಸ್. ಸ್ವರ್ಣಗೌರಿ ಆಹ್ವಾನಕ್ಕೆ ಆಹ್ವಾನ ಪೂಜೆಗೆ ಸಮಯ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇದು ತುಂಬ ಒಳ್ಳೆಯ ಸಮಯ, ಈ ಟೈಮಲ್ಲಿ ಮಾಡಿ ತುಂಬ ಒಳ್ಳೆಯದು. ಮೊದಲನೇ ಪೂಜಾ ಸಮಯ ಯಾವುದು ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು. ಅದು ಯಾವ ಟೈಮಿಂಗ್ಸ್ ಅಂದರೆ ನಾಲ್ಕು ಗಂಟೆ ಮೂವತ್ತೈದು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ್ನಾಲ್ಕು ನಿಮಿಷದೊಳಗೆ ತುಂಬ ಒಳ್ಳೆಯ ಮುಹೂರ್ತ ಬಂದಿದೆ ಫ್ರೆಂಡ್ಸ್. ಅದು ಅದು ಆ ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಂದವರು ಇನ್ನೊಂದು ಮುಹೂರ್ತದಲ್ಲಿದೆ, ಆರು ಗಂಟೆ ಐವತ್ತ್ಮೂರು ನಿಮಿಷದಿಂದ ಒಂಬತ್ತು ಗಂಟೆ ಏಳು ನಿಮಿಷದ ಒಳಗೆ ಈ ಪೂಜೆ ಮಾಡಿ ಮುಗಿಸ್ಬೇಕು ಫ್ರೆಂಡ್ಸ್. ಈ ಈ ಎರಡು ಮುಹೂರ್ತಗಳು ತುಂಬ ಒಳ್ಳೆಯ ಮುಹೂರ್ತದಲ್ಲಿ ಬಂದಿದೆ. ಈ ಟೈಮಲ್ಲಿ ಮಾಡಿದ್ರೆ ತುಂಬ ಒಳ್ಳೆಯದು ಅಂತ ಹೇಳಿ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇದೆರಡು ಮುಹೂರ್ತ ಹೇಳ್ತಾ ಇದ್ದೀನಿ. ನೀವು ಸ್ವರ್ಣಗೌರಿ ಪೂಜೆ ಮಾಡಿ, ವ್ರತ ಮಾಡಿ, ಪೂಜೆ ಮಾಡಿ, ಒಂದು ಮುತ್ತೈದೆಗೆ ಬಾಗಿನ ಕೊಟ್ಟು ಆ ಸ್ವರ್ಣಗೌರಿ ಕೃಪೆಗೆ ಪಾತ್ರ ಪಾತ್ರರಾಗಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ನಾನಿವಾಗ ಸ್ವರ್ಣಗೌರಿ ವ್ರತದ ಕಥೆನ ಹೇಳ್ತೀನಿ ಫ್ರೆಂಡ್ಸ್, ಎಲ್ಲ ಕೇಳಿ. ಪೂರ್ವದಲ್ಲಿ ಸೂತಪುರ್ ಮಹಾಮುನಿಯು ನೈಮಿಷಾರಣ್ಯವಾಸಿಗಳಾದ ಶೌನಕಾದಿ ಮಹರ್ಷಿಗಳನ್ನು ಕುರಿತು ಪುರಾಣವನ್ನು ಹೇಳಲು ಉಪಕ್ರಮಿಸಿದರು. ಶೌನಕಾದಿಗಳೇ ಕೇಳಿ, ಕೈಲಾಸ ಪರ್ವತ ಶಿಖರದಲ್ಲಿ ಈಶ್ವರನು ದೇವ, ಗಂಧರ್ವ, ಸಿದ್ಧ, ವಿದ್ಯಾಧರರಾದಿಗಳಿಂದ ಸಂಸೇವ್ಯಮಾನವಾಗಿ ಪಾರ್ವತಿಯೊಂದಿಗೆ ಸಿಂಹಾಸನಾರೂಢನಾಗಿರುವಲ್ಲಿ ಕುಮಾರಸ್ವಾಮಿಯು ಪರಮೇಶ್ವರನನ್ನು ನಮ್ರತೆಯಿಂದ ಕೇಳುವನು. ಪರಮಾತ್ಮ, ಲೋಕದಲ್ಲಿ ಸಕಲ ಜನರಿಗೂ ಅನುಕೂಲವಾಗಿರುವಂತೆಯೂ ಎಲ್ಲರಿಗೂ ಪುತ್ರ ಪೌತ್ರಾದಿ ಅಷ್ಟಭೋಗಗಳನ್ನು ಹೊಂದಿ ಸೌಖ್ಯವಾಗಿರುವುದಕ್ಕೂ ತಕ್ಕಂತೆ ಇರುವ ಒಂದು ವ್ರತವನ್ನು ನನಗೆ ಕರುಣಿಸೆಂದು ಕೇಳಲಾಗಿ ಪರಮೇಶ್ವರನು ಹೇಳಲಾರಂಭಿಸಿದನು. ಷಣ್ಮುಖನೇ, ಇಂದು ನೀನು ಕೇಳಿದ ಪ್ರಶ್ನೆಯು ಬಹಳ ಚೆನ್ನಾಗಿದೆ. ಸ್ವರ್ಣಗೌರಿ ವ್ರತ ಎಂಬು ಎಂಬುದೊಂದು ಉತ್ತಮೋತ್ತಮವಾದ ವ್ರತವು. ಅದು ಎಲ್ಲರಿಗೂ ಐಶ್ವರ್ಯವನ್ನು, ಪುತ್ರ ಪೌತ್ರಾದಿ ಸಂಪತ್ತನ್ನು ಕೊಡುವಂಥದ್ದು. ಹಿಂದೆ ಸರಸ್ವತೀ ನದಿಯ ದಡದಲ್ಲಿ ವಿಮಲಾಪುರಿ ಎಂಬುದೊಂದು ಪಟ್ಟಣವು ಪ್ರಸಿದ್ಧವಾಗಿದ್ದಿತು. ಅಲ್ಲಿ ಚಂದ್ರಪ್ರಭನೆಂಬ ರಾಜನು ಕುಬೇರನಿಗೆ ಎರಡನೆಯವನೆಂಬಂತೆ ವೈಭವದಿಂದ ಅರಸ್ ಅರಸುತನವಂಗೈಯುತ್ತಿದ್ದನು. ಆ ದೊರೆಗೆ ವಿಶಾಲ ನೇತ್ರೆಯು ಸೌಂದರ್ಯ ಸುಶೀಲ್ಯಾದಿ ಸಕಲ ಗುಣಗಳಿಂದ ಕೂಡಿರುವ ಕೂಡಿದ್ದ ಇಬ್ಬರು ಸತಿಯಿದ್ದರು. ಅವರೀರ್ವರಲ್ಲಿ ರಾಜನು ದೊಡ್ಡ ಹೆಂಡತಿಯ ಮೇಲೆ ಪ್ರೀತಿಯನ್ನು ಹೆಚ್ಚಾಗಿಟ್ಟುಕೊಂಡಿದ್ದನು. ಹೀಗಿರುವಲ್ಲಿ ರಾಜನು ಒಂದಾನೊಂದು ದಿನ ಮೃಗಯಾವಿಹಾರಾರ್ಥವಾಗಿ ಕಾಡಿಗೆ ಹೊರಟನು. ಅಲ್ಲಿ ಅನೇಕ ಮೃಗ ಸೂಕರಾದಿಗಳನ್ನು ಕರಡಿ, ಹುಲಿ, ಚಿರತೆ ಮೊದಲಾದವನ್ನು ಸಂಹಾರ ಮಾಡಿಕೊಂಡು ಬರುವಾಗ ದಾರಿಯಲ್ಲಿ ಇವನಿಗೆ ಆಯಾಸವಾಗಿ ದಾಹಪೀಡಿತನಾದನು. ಮುಂಭಾಗದಲ್ಲಿಯೇ ಒಂದು ದಿವ್ಯ ಸರೋವರವು ಕಂಡುಬಂದಿತು. ರಾಜನು ಅಲ್ಲಿಗೆ ಬಂದನು. ಆ ಸರಸ್ಸಿನಲ್ಲಿ ಅನೇಕ ಅಪ್ಸರಾ ಸ್ತ್ರೀಯರು ಸ್ವೇಚ್ಛೆಯಿಂದ ವಿಹರಿಸುತ್ತಿದ್ದರು. ತಾವರೆ, ಕೆಂದಾವರೆ, ನೈದಿಲೆ ಮೊದಲಾದ ಹೂಗಳು ಸುವಾಸನೆಯಿಂದ ಬೀರುತ್ತಿದ್ದವು. ಆ ಸರೋವರದ ನೀರು ಬಹಳ ಸ್ವಚ್ಛವಾಗಿದ್ದು ಅಲ್ಲಿಗೆ ರಾಜನು ಬಂದು ನೋಡುವಲ್ಲಿ ಅನೇಕ ಮಂದಿ ಅಪ್ಸರಾಸ್ತ್ರೀಯರು ದಿವ್ಯವಾದ ಮಡಿಗಳನ್ನು ಉಟ್ಟುಕೊಂಡು ದೇವತೆಯನ್ನು ಪೂಜಿಸುತ್ತಿದ್ದರು. ರಾಜರು ಇದನ್ನು ಕಂಡು ಅವರನ್ನು ಕುರಿತು ನೀವು ಮಾಡುತ್ತಿರುವ ಈ ವ್ರತವು ಯಾವುದೆಂದು ಕೇಳಲು ಆ ಅಪ್ಸರಾ ಸ್ತ್ರೀಯರೆಲ್ಲ ರಾಜನೊಂದಿಗೆ ಹೇಳುತ್ತಾರೆ, ರಾಜನೇ, ಇದು ಸ್ವರ್ಣಗೌರಿ ವ್ರತವು. ಈ ವ್ರತವು ಅತ್ಯುತ್ತಮವಾದದ್ದಾಗಿದೆ. ನೀನೂ ಇದನ್ನು ಮಾಡೆಂದರು. ಆಗ ರಾಜರು ಅಪ್ಸರಾ ಸ್ತ್ರೀಯರನ್ನು ಕುರಿತು, ಎಲೈ ಸ್ತ್ರೀಯರೇ, ಈ ವ್ರತವನ್ನು ಮಾಡುವ ವಿಧಾನವು ಹೇಗೆಂದು ಕೇಳಲಾಗಿ ಅವರು ರಾಜನೊಂದಿಗೆ ಹೇಳತೊಡಗಿದರು, ರಾಜನೇ ಕೇಳು, ಈ ವ್ರತವನ್ನು ಭಾದ್ರಪದ ಮಾಸದ ತದಿಗೆಯ ದಿನ ಆರಂಭಿಸತಕ್ಕದ್ದು. ಈ ವ್ರತವನ್ನು ಹದಿನಾರು ಸಂವತ್ಸರಗಳು ಮಾಡಬೇಕು. ವ್ರತಾರಂಭದಲ್ಲಾಗಲಿ, ಮಧ್ಯದಲ್ಲಾಗಲಿ, ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಬಹುದೆಂದು ಹೇಳಿದ ಅಪ್ಸರಾ ಸ್ತ್ರೀಯರ ಮಾತುಗಳನ್ನು ರಾಜನು ಕೇಳಿ ಜಿತಮನಸ್ಸಿನಿಂದ ಕೂಡಿ ಯಥಾವಿಧಿಯಾಗಿ ಷೋಡಶೋಪಚಾರಗಳಿಂದ ಪೂಜೆಯಂಗೈದು ಷೋಡಶಗ್ರಂಥಿಯುತವಾದ ದಾರವನ್ನು ಬಲಗೈಯಲ್ಲಿ ಕಟ್ಟಿಕೊಂಡು ತನ್ನ ಊರಿಗೆ ಹಿಂತಿರುಗಿ ಬಂದನು. ತನ್ನ ಸತಿಯರೀರ್ವರಿಗೂ ಈ ವ್ರತವಿಧಾನವನ್ನು ತಿಳಿಸಿದನು. ದೊಡ್ಡ ಹೆಂಡತಿಗೆ ಇದು ಹಿತವಾಗಲಿಲ್ಲ. ರಾಜನ ಮೇಲೆ ಅತ್ಯಂತ ಆಗ್ರಹವುಳ್ಳವಳಾಗಿ ಪತಿಯ ಕೈಯಲ್ಲಿ ಕಟ್ಟಿಕೊಂಡಿದ್ದ ದಾರವನ್ನು ಕಿತ್ತು ಮನೆಯ ಆಚೆ ಬೆಳೆದಿದ್ದ ಒಂದು ಒಣಗಿದ ಮರಕ್ಕೆ ಮರದ ಮೇಲಕ್ಕೆ ಬಿಸಾಡಿದಳು. ನೀನು ಈ ರೀತಿಯಾಗಿ ಮಾಡಬಾರದೆಂದು ರಾಜನು ಎಷ್ಟು ವಿಧವಾಗಿ ಹೇಳಿದರೂ ಅರಸಿಯು ಇದನ್ನು ಲಕ್ಷ್ಯಕ್ಕೆ ತಾರದೆ ಹೊರಕ್ಕೆ ಹಾಕಿಬಿಟ್ಟಳು. ಆ ದಾರದ ಮಹಿಮೆಯಿಂದ ಒಣಗಿದ ಮರವು ಚಿಗುರಿ ಫಲಪುಷ್ಪಗಳಿಂದ ತುಂಬಿತು. ಇದನ್ನೆಲ್ಲ ಕಿರಿಯ ಹೆಂಡತಿ ನೋಡಿ ಅತಿ ಪ್ರೀತಿಯಿಂದ ಅದನ್ನು ತನ್ನ ಕೈಯಲ್ಲಿ ಧರಿಸಿ ಪತಿಯ ಪ್ರೇಮಕ್ಕೆ ಪಾತ್ರಳಾಗಿದ್ದಳು. ಆ ದಾರದ ಮಹಿಮೆಯಿಂದ ಐಶ್ವರ್ಯಶಾಲಿನಿಯೂ ಸುಖಸಂತೋಷಯುಕ್ತಳೂ ಆದಳು. ದೊಡ್ಡ ಗೌರಿಯಾದರೋ ವ್ರತವನ್ನು ತಿರಸ್ಕರಿಸಿದ್ದರಿಂದ ಅರಣ್ಯಕ್ಕೆ ಹೊರಟು ಅಲ್ಲಿ ಆಕೆಯು ಋಷ್ಯಾಶ್ರಮಗಳಲ್ಲೆಲ್ಲ ಅಲೆದಾಡುತ್ತಿದ್ದಳು. ಇವಳನ್ನು ನೋಡಿದವರೆಲ್ಲ ಅವಳನ್ನೇ ತಿರಸ್ಕರಿಸುತ್ತಿದ್ದರು. ನೀನು ಪಾಪಾತ್ಮಳು, ಪತಿಗೆ ವಿರೋಧವಾಗಿ ನಡೆದು ಇರತಕ್ಕವಳು, ನಮ್ಮ ಆಶ್ರಮಕ್ಕೆ ಬರಬೇಡವೆಂದು ಅವಳನ್ನು ಎಲ್ಲರೂ ಅಟ್ಟುತ್ತಿದ್ದರು. ಹೀಗೆ ತಿರುಗುತ್ತಾ ಇರುವಾಗ ಎದುರಿನಲ್ಲಿ ಬರುತ್ತಿದ್ದ ಗಣಪತಿಯನ್ನು ನೋಡಿದಳು. ತನ್ನ ಮನದಲ್ಲಿ ಗಣಪತಿಯನ್ನು ಧ್ಯಾನಿಸುತ್ತಾ ಮುಂದಕ್ಕೆ ಹೋಗುತ್ತಿರಲು ಅಲ್ಲಿ ವರಲಕ್ಷ್ಮಿಯ ದರ್ಶನವಾಯಿತು. ಯಾರೂ ಇವಳನ್ನು ಪುರಸ್ಕರಿಸದಿದ್ದರೂ ಖಿನ್ನಮನಸ್ಕಳಾಗಿ ಬಂದು ಒಂದೆಡೆಯಲ್ಲಿ ಕುಳಿತಳು. ಆಗ ಸ್ವರ್ಣಗೌರಿಗೆ ಅವಳಲ್ಲಿ ಕರುಣೆಯುಂಟಾಯಿತು. ಕೃಪೆಯಿಂದ ಪ್ರಸನ್ನಳಾದ ಗೌರೀದೇವಿಯನ್ನು ನೋಡಿದ ಮಾತ್ರದಿಂದಲೇ ಅತ್ಯಂತ ಸಂತೋಷಗೊಂಡು ಶ್ರದ್ಧಾಭಕ್ತಿಯುತಳಾಗಿ ನಮಸ್ಕಾರವನ್ನು ಮಾಡಿ ಸ್ತುತಿಸುತ್ತಿದ್ದಳು. ಸಕಲ ಇಷ್ಟಾರ್ಥಪ್ರದಳಾದ ಪಾರ್ವತಿಯೇ, ನಿನಗೆ ನಮಸ್ಕಾರವು. ಈಶ್ವರಾರ್ಧಾಂಗ ಶರೀರಿಣಿಯೇ, ನೀನು ಸರ್ವೋತ್ಕೃಷ್ಟಳಾಗಿಯೂ ಹೀಗೆಂದು ನಾನಾ ಪ್ರಕಾರಗಳಿಂದ ಸ್ತುತಿಸಿದಳು. ಈ ರೀತಿಯಾದ ಸ್ತೋತ್ರಕ್ಕೆ ಗೌರೀದೇವಿಯು ಮೆಚ್ಚಿ ಆ ಅರಸುಗಿತ್ತಿಗೆ ಸೌಭಾಗ್ಯ ಸಂಪತ್ತನ್ನು ಪುತ್ರಾದಿಗಳನ್ನು ಕರುಣೆಯಿಂದ ಅನುಗ್ರಹಿಸಿ ತಾನು ಅಂತರ್ಧಾತಳಾದಳು. ರಾಜನ ಹೆಂಡತಿಯಾದರೋ ಆ ವ್ರತವನ್ನು ಭಕ್ತಿಯಿಂದ ಮಾಡಿದ್ದರಿಂದ ಸಕಲೈಶ್ವರ್ಯಗಳನ್ನುಂಟು ಪಡೆದು ದೀರ್ಘ ಸೌಮಂಗಲ್ಯವತಿಯಾಗಿ ಪುತ್ರ ಪೌತ್ರಾದಿಗಳಿಂದ ಕೂಡಿ ಇಹಲೋಕದ ಸಕಲ ಸಂಪತ್ತನ್ನು ಪಡೆದು ಅನಂತರ ತನ್ನ ಪತಿಯೊಂದಿಗೆ ಶಿವಲೋಕವನ್ನು ಹೊಂದಿ ಶಾಶ್ವತವಾದ ಮುಕ್ತಿಯನ್ನು ಹೊಂದಿದರು. ಅಂತಹ ಉತ್ತಮೋತ್ತಮವಾದ ಈ ಸ್ವರ್ಣಗೌರಿ ವ್ರತವನ್ನು ಯಾರು ಭಕ್ತಿಯಿಂದ ಮಾಡುತ್ತಾರೆಯೋ ಅವರಿಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಸುತ್ತವೆ. ಪುತ್ರ ಪೌತ್ರಾದಿಗಳನ್ನು ಪಡೆದು ಸುಖವಾಗಿರುತ್ತಾರೆ. ಅನಂತರ ಶಾಶ್ವತ ಮುಕ್ತಿಯು ಉಂಟಾಗುತ್ತದೆ. ಹೀಗೆಂದು ಪರಮೇಶ್ವರನು ಕುಮಾರಸ್ವಾಮಿಗೆ ಹೇಳಿದನೆಂದು ಸೂತ ಪುರಾಣಿಕರು ಶೌನಕಾದಿ ಮಹರ್ಷಿಗಳನ್ನು ಕುರಿತು ಹೇಳಿದ ಸ್ಕಾಂದಪುರಾಣೋತ್ತರವಾದ ಶ್ರೀ ಸ್ವರ್ಣಗೌರಿ ವ್ರತಕಥೆಯು ಸಮಾಪ್ತವು. ಆ ಬಳಿಕ ಧರ್ಮಾತ್ಮನಾದ ಧರ್ಮರಾಯನು ಶ್ರೀಕೃಷ್ಣಸ್ವಾಮಿಯನ್ನು ಕುರಿತು ಈ ವ್ರತದ ಉದ್ಯಾಪನಾ ಕ್ರಮವನ್ನು ಹೇಳಬೇಕೆಂದು ಕೇಳಲು ಆ ಕೃಷ್ಣ ಕೃಷ್ಣನು ಧರ್ಮರಾಯನಿಗೆ ಶ್ರೀ ಸ್ವರ್ಣಗೌರಿ ವ್ರತೋದ್ಯಾಪನಾ ಕ್ರಮವನ್ನು ವಿಸ್ತರಿಸುವನು. ಧರ್ಮನಂದನನೇ ಕೇಳು. ಈ ವ್ರತವನ್ನು ಸ್ತ್ರೀಯರೇ ಆಗಲಿ ಪುರುಷರೇ ಆಗಲಿ ಮಾಡಬಹುದು. ಇದರ ಉದ್ಯಾಪನೆಯನ್ನು ಮಾಡತಕ್ಕವರು ತಮ್ಮ ಮನೆಯ ಪೂರ್ವ ದಿಕ್ಕಿನಲ್ಲಿ ಚಿತ್ರವಿಚಿತ್ರವಾದ ದಿವ್ಯಮಂಟಪವನ್ನು ನಿರ್ಮಿಸಿ ಅದರಲ್ಲಿ ಗೋಚರ್ಮದಷ್ಟು ವಿಸ್ತಾರವಾದ ಪ್ರದೇಶವನ್ನು ಗೋಮಯದಿಂದ ಶುದ್ಧಿಗೊಳಿಸಿ ರಂಗವಲ್ಲಿಗಳಿಂದ ಅಲಂಕರಿಸಿ ಅಲ್ಲಿ ಉತ್ತಮವಾದ ಪೀಠವನ್ನು ಹಾಕಿ ಅದರ ಮೇಲೆ ಧಾನ್ಯಾದಿಗಳನ್ನಿರಿಸಿ ತಾಮ್ರದ ಪಾತ್ರೆಯಲ್ಲಿ ಎಳ್ಳನ್ನು ಹಾಕಿ ಆ ಕಳಸದ ಮೇಲೆ ತಾಮ್ರದ ಪಾತ್ರೆಯನ್ನು ಇಡತಕ್ಕದ್ದು. ಬಂಗಾರದಿಂದ ಪಾರ್ವತಿ ಪರಮೇಶ್ವರರ ಪ್ರತಿಮೆಯನ್ನು ಅಗ್ನಿಸೂಕ್ತ ಪಂಚಾಮೃತ ಪಂಚಗವ್ಯಗಳಿಂದ ಸ್ನಾನ ಮಾಡಿಸಬೇಕು. ಪ್ರತಿಮೆ ಸಹಿತವಾದ ಕಳಸಕ್ಕೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಧ್ಯಾನ ಆಹ್ವಾನಾದಿಗಳಿಂದಲೂ ಅರ್ಘ್ಯ ಪಾದ್ಯ ಆಚಮನಾದಿಯಾದಿಗಳಿಂದಲೂ ಮಧುಪರ್ಕ ಪಂಚಾಮೃತಗಳಿಂದಲೂ ಯಜ್ಞೋಪವೀತ ಗಂಧಾಕ್ಷತೆಯಿಂದಲೂ ಹರಿದ್ರ ಕುಂಕುಮಗಳಿಂದಲೂ ಅಷ್ಟೋತ್ತರ ಸಹಸ್ರನಾಮಗಳಿಂದಲೂ ಪೂಜೆ ಪೂಜೆಯಂಗೈದು ದೀಪ ಧೂಪ ನೈವೇದ್ಯ ತಾಂಬೂಲಗಳಿಂದ ಉಪಚರಿಸಿ ಅನಂತರ ಪ್ರದಕ್ಷಿಣ ನಮಸ್ಕಾರವಂ ಮಾಡಿ ನೃತ್ಯ ಗೀತಾದಿ ಮಂಗಳ ದ್ರವ್ಯ ಮಂಗಳ ವಾಗ್ಯ ವಾದ್ಯಗಳಿಂದಲೂ ಪುರಾಣ ಶ್ರವಣದಿಂದಲೂ ರಾತ್ರಿ ಜಾಗರಣೆಯನ್ನು ಮಾಡಿ ಮರುದಿನ ತನ್ನ ನಿತ್ಯಕರ್ಮಗಳನ್ನೆಲ್ಲ ಮುಗಿಸಿಕೊಂಡು ಪುನಃ ಪೂಜೆಯನ್ನು ಮಾಡಬೇಕು. ಆ ಬಳಿಕ ನವಗ್ರಹ ಪೂರ್ವಕವಾಗಿ ಹೋಮ ಮಾಡತಕ್ಕದ್ದು. ಸಂಕರ್ಷಣ ಮಂತ್ರಗಳಿಂದಲೂ ಗೌ ಗೌರಿ ಮೀ ಮಾಯ ಎಂಬ ಮಂತ್ರದಿಂದಲೂ ತಿಲ ಯವ ಘೃತಾದಿಗಳಿಂದ ಸಾವಿರ ಇಪ್ಪತ್ತೆಂಟು ಅಥವಾ ಎಂಟು ಪ್ರಮಾಣದಿಂದ ಹೋಮ ಮಾಡತಕ್ಕದ್ದು. ಅನಂತರ ಅರ್ಘ್ಯಪಾದ್ಯಾದಿಗಳಿಂದಲೂ ವಸ್ತ್ರಾಭರಣ ದಕ್ಷಿಣಾದಿಗಳಿಂದಲೂ ಆ ಗೌರಿಯ ಪೂಜೆಯನ್ನು ಮಾಡಬೇಕು. ಬಂಗಾರದ ಕೊಂಬುಗಳಿಂದಲೂ ಬೆಳ್ಳಿಯ ಗೊರಸುಗಳಿಂದಲೂ ರತ್ನದ ಬಾಲದಿಂದಲೂ ತಾಮ್ರಮಯವಾದ ಪೃಷ್ಠದಿಂದಲೂ ಕೂಡತಕ್ಕ ಹಸುವನ್ನು ಕಂಚಿನ ಪಾತ್ರೆಯನ್ನು ಯಥಾವಿಧಿಯಾದ ದಕ್ಷಿಣೆಯೊಂದಿಗೆ ಆಚಾರ್ಯರಿಗೆ ದಾನ ಮಾಡತಕ್ಕದ್ದು. ಮಿಕ್ಕ ದಾನಗಳನ್ನು ಹದಿನಾರು ಮಂದಿ ಬ್ರಾಹ್ಮಣರಿಗೆ ಕೊಟ್ಟು ಭಕ್ಷ್ಯಭೋಜ್ಯಾದಿಗಳಿಂದ ಅವರನ್ನು ತೃಪ್ತಿಪಡಿಸಿ ಹದಿನಾರು ಜನ ಮುತ್ತೈದೆಯರಿಗೆ ಹರಿದ್ರಾ ಕುಂಕುಮವನ್ನು ಕೊಟ್ಟು ಮತದ ಜೊತೆ ಮರದ ಜೊತೆಗಳನ್ನು ಮಂಗಳ ದ್ರವ್ಯಗಳನ್ನು ಪ್ರತಿಯೊಬ್ಬರಿಗೂ ಸೀರೆ ಕುಪ್ಪಸ ಮೊದಲಾದವನ್ನು ಕೊಟ್ಟು ಸತ್ಕರಿಸಬೇಕು. ಹೀಗೆ ಹದಿನಾರು ಜನ ಬ್ರಾಹ್ಮಣರಿಗೂ ಮುತ್ತೈದೆಯರಿಗೂ ಕೊಟ್ಟು ಸಂತರ್ಪಣೆಯನ್ನು ಮಾಡಿ ಗಂಧ ಪುಷ್ಪ ತಾಂಬೂಲ ದಕ್ಷಿಣಾದಿಗಳಿಂದ ಅವರನ್ನು ಸತ್ಕರಿಸಿ ಅವರ ಆಶೀರ್ವಾದ ಪಡೆದ ನಂತರ ಬಂಧು ಮಿತ್ರಾದಿಗಳಿಂದ ಕೂಡಿ ಸಂತುಷ್ಟ ಮನಸ್ಕನಾಗಿ ತಾನು ಭೋಜನವನ್ನು ಮಾಡಬೇಕು. ಇದೇ ಸ್ವರ್ಣಗೌರಿ ವ್ರತ ಉದ್ಯಾಪನಾ ವಿಧಿಯು. ಇದನ್ನು ಯಾರು ಭಕ್ತಿಯಿಂದ ಮಾಡುವರೋ ಅವರ ಸಕಲ ಇಷ್ಟಾರ್ಥಗಳು ಕೈಗೂಡುತ್ತವೆಂದು ಶ್ರೀಕೃಷ್ಣನು ಧರ್ಮರಾಯನಿಗೆ ಹೇಳಿದ ಸ್ವರ್ಣಗೌರಿ ಉದ್ಯಾಪನೆಯ ಕಥೆಯು ಮುಗಿದುದು. ಸ್ನೇಹಿತರೆ, ನಾನು ಸ್ವರ್ಣಗೌರಿ ವ್ರತದ ಕಥೆನ ಉದ್ಯಾಪನಾ ಕಥೆನ ಎಲ್ಲ ಹೇಳಿದ್ದೀನಿ ಸ್ನೇಹಿತರೆ. ನೀವು ಅದನ್ನು ಕೇಳಿ ಸ್ವರ್ಣಗೌರಿ ಕೃಪೆಗೆ ಪಾತ್ರರಾಗಿ. ಈ ಕಥೆನ ಸ್ವರ್ಣಗೌರಿ ವ್ರತ ಪೂಜೆ ಮತ್ತು ಬಾಗಿನ ಎಲ್ಲ ಕೊಟ್ಟಾದಮೇಲೆ ಫ್ರೆಂಡ್ಸ್ ಈ ಕಥೆನ ಕೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.